ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇಂದಿನ ಈ ಸಂಚಿಕೆಗೆ ಪ್ರೀತಿಯ ಸುಸ್ವಾಗತ. ಇಂದಿನ ಈ ಸಂಚಿಕೆಯಲ್ಲಿ ಏನು ಒಳ ಮೀಸಲಾತಿ ಗೊಂದಲ ಇದೆ, ಅದು ಬೆಳಗಾವಿ ಅಧಿವೇಶನದಲ್ಲಿ ಮಸೂದೆ ಮಂಡಿಸಲು ಸರ್ಕಾರ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಸಂದರ್ಭ ಬಂದರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಲು ಕೂಡ ಸಚಿವ ಸಂಪುಟ ಒಪ್ಪಿಗೆಯನ್ನು ನೀಡಿದೆ. ಬನ್ನಿ, ಹಾಗಾದ್ರೆ ಯಾವ ಯಾವ ಕಾನೂನು ತಜ್ಞರ ಅಭಿಪ್ರಾಯ ಏನೇನಿದೆ ಅಂತೇಳಿ ನೋಡ್ಕೊಂಬರೋಣ. ಬೆಳಗಾವಿ ಅಧಿವೇಶನದಲ್ಲಿ ಮಸೂದೆ ಮಂಡಿಸಲು ಸರ್ಕಾರ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಸಂದರ್ಭ ಬಂದರೆ ಸುಪ್ರೀಂ ಕೋರ್ಟ್ ಮೊರೆ ಹೋಗಲು ಕೂಡ ನಿರ್ಧಾರ ಮಾಡಲಾಗಿದೆ. ಬನ್ನಿ, ವಿಜಯವಾಣಿ ದಿನಪತ್ರಿಕೆಯಲ್ಲಿ ಏನಿದೆ ಸುದ್ದಿ ಅಂತೇಳಿ ನೋಡ್ಕೊಂಬರೋಣ. ಪರಿಶಿಷ್ಟ ಜಾತಿ ಪಂಗಡಗಳ ಮೀಸಲು ಪ್ರಮಾಣ ಹೆಚ್ಚಳದಿಂದ ಮೀಸಲಾತಿ ಮಿತಿ 56%ಕ್ಕೆ ಏರಿಕೆಗೆ ಬದ್ಧ. ಸಂದರ್ಭ ಬಂದರೆ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಲು ಕೂಡ ಸಿದ್ಧವಾಗಿದೆ ಸರ್ಕಾರ. ಇದು ಸಿದ್ದರಾಮಯ್ಯ ಅಧ್ಯಕ್ಷತೆಯಲ್ಲಿ ಶನಿವಾರ ರಾತ್ರಿ ನಡೆದ ಉನ್ನತ ಮಟ್ಟದ ಸಭೆಯಲ್ಲಿ ಹೊರಹೊಮ್ಮಿದ ಮಹತ್ವದ ನಿರ್ಧಾರ. ಎಸ್ಸಿ ಮೀಸಲು ವರ್ಗೀಕರಣ ಸಂಬಂಧ ಮಸೂದೆ ಮಂಡನೆ ಅಥವಾ ಮಸೂದೆ ಕರಡು ಪ್ರಸ್ತಾವನೆ ಸಿದ್ಧಪಡಿಸಲು ಸರ್ಕಾರ ಎಲ್ಲ ರೀತಿಯ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ ಇಲಾಖೆಗೆ ಸೂಚನೆ ನೀಡಿದೆ. ಇದೇ ರೀತಿ ಸಚಿವ ಸಂಪುಟ ಕೂಡ ಒಪ್ಪಿಗೆಯನ್ನು ನೀಡಿದೆ. ಅದೇ ರೀತಿ ಶನಿವಾರ ನಡೆದ ಸಭೆಯಲ್ಲಿ ಸಿದ್ದರಾಮಯ್ಯನವರು ನಿರ್ಧಾರವನ್ನ ಮಾಡಿದ್ದಾರೆ. ಬನ್ನಿ, ಇದೇ ಬೆಳಗಾವಿ ಅಧಿವೇಶನದಲ್ಲೇ ಮಸೂದೆ ಮಂಡಿಸಿ ಅಂಗೀಕಾರ ಪಡೆದುಕೊಳ್ಳಲು ಸಿಎಂ ಉತ್ಸುಕರಾಗಿದ್ದಾರೆಂದು ಉನ್ನತ ಮೂಲಗಳಿಂದ ತಿಳಿದು ಬಂದಿದೆ. ಮೀಸಲಾತಿ ಮಿತಿ ಹೆಚ್ಚಳ ವ್ಯಾಜ್ಯ ಹೈಕೋರ್ಟ್ನಲ್ಲಿದೆ. ಮುಂದಿನ ಆದೇಶದ ಷರತ್ತಿಗೆ ಒಳಪಟ್ಟು ನೇಮಕಾತಿ ಪ್ರಕ್ರಿಯೆ ಮುಂದುವರಿಸಲು ಅನುಮತಿ ನೀಡಿ ವಿಚಾರಣೆ ಮುಂದೂಡಿದೆ. ಈ ಹಿನ್ನೆಲೆಯಲ್ಲಿ ಕಾನೂನು ಸಾಧಕ ಬಾಧಕ ಸಭೆ ಗಂಭೀರವಾಗಿ ಅವಲೋಕಿಸಿ ಮೀಸಲಾತಿ ಹೆಚ್ಚಳದ ವಿರುದ್ಧ ತೀರ್ಪು ಬಂದರೆ ಮುಂದಿನ ಹಂತದ ಕಾನೂನು ಹೋರಾಟ ನಡೆಸಲು ಸನ್ನದ್ಧವಾಗಿದೆ. ಏನು ಹಾಗಾದರೆ ಮುಂದಿನ ಹಂತದ ಕಾನೂನು ಹೋರಾಟ ಏನಂದ್ರೆ, ನೋಡಿ, ಇಲ್ಲಿ ಸಚಿವ ಸಂಪುಟದಲ್ಲಿ ಕರಡನ್ನು ನಾವು ಮನ್ನಣೆ ಮಾಡಿ ಎಲ್ಲ ಓಕೆ ಆಯಿತು. ಅದಕ್ಕೆ ಯಾರಾದರೂ ತಕರಾರು ತೆಗೆದ್ರೆ, ಸುಪ್ರೀಂ ಕೋರ್ಟ್ಗೆ ಹಾಕಿದ್ರೆ ಅದಕ್ಕೆ ಏನು ಕಾನೂನು ಹೋರಾಟ ಮಾಡ್ಬೇಕಂತನೂ ಕೂಡ ಸಭೆಯಲ್ಲಿ ಸಿಎಂ ಸಭೆಯಲ್ಲಿ ತೀರ್ಮಾನ ಆಗಿದೆ. ಅದೇ ರೀತಿ ಇನ್ನೇನು ಬೆಳಗಾವಿ ಅಧಿವೇಶನ ಶುರುವಾಯಿತು. ಆ ಬೆಳಗಾವಿ ಅಧಿವೇಶನದಲ್ಲಿ ಮೊದಲನೇ ದಿನ ಅಥವಾ ಎರಡನೇ ದಿನದಲ್ಲಿ ಮೀಸಲಾತಿ ಹೆಚ್ಚಳ ಮತ್ತು ಒಳ ಮೀಸಲಾತಿ ಇದಕ್ಕೆ ಸಂಬಂಧಪಟ್ಟಂತೆ ಏನೇನು ಕರಡು ಮಂಡಿಸಲು ಇದಾವೋ ಅದನ್ನು ಮೊದಲಿಗೆ ಮಾಡಿ ಮುಂದುವರಿಯಲು ಸಿಎಂ ಸೂಚನೆ ನೀಡಿದ್ದಾರೆ. ಛತ್ತೀಸ್ಗಢ ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನೀಡಿದ ಆದೇಶ, ಕೇಂದ್ರ ಸರ್ಕಾರ ಆರ್ಥಿಕವಾಗಿ ಹಿಂದುಳಿದವರಿಗೆ 10% ಮೀಸಲು. ನೋಡಿ, ನಿಮಗೆ ಗೊತ್ತಿರ್ಬೋದು, ಇದು 104, 105ನೇ ತಿದ್ದುಪಡಿಗಳು, 103ನೇ ತಿದ್ದುಪಡಿ ಏನಾಯ್ತು, ಅದು ಆರ್ಥಿಕವಾಗಿ ಹಿಂದುಳಿದವರಿಗೆ 10% ಮೀಸಲಾತಿ ಕೊಡ್ಬೇಕಂತೇಳಿ ಅದು ಸುಪ್ರೀಂ ಕೋರ್ಟ್ ಆದೇಶ ನೀಡಿತ್ತು. ಸುಪ್ರೀಂ ಕೋರ್ಟಿಂದ ಆದೇಶ ಇದೆ. ಹಾಗಾಗಿ ನಮ್ಮ ಕರ್ನಾಟಕ ಸರ್ಕಾರ ಅದಕ್ಕೆ ಮೀಸಲಾತಿಯನ್ನ ಕೊಡ್ತು. ಅದಕ್ಕೆ ಈ ತಕರಾರು ಏನು ಬಂದಿದೆ ಅಂದ್ರೆ 50% ಮೀರಬಾರ್ದಿತ್ತು ಅನ್ನೋದು ತಕರಾರು, 56% ಆಗಿದೆ. ಹಾಗಾಗಿ ಮುಂದಿನ ಕಾನೂನು ಹೋರಾಟ ಏನಂತೇಳಿ ನೋಡೋಣ.
ಛತ್ತೀಸ್ಗಢದಲ್ಲಿ ಮೀಸಲಾತಿ ಪ್ರಮಾಣ ಕಾನೂನು ಸಮರದ ಮಾಹಿತಿಯನ್ನು ಸಭೆಯಲ್ಲಿ ಪರಾಮರ್ಶಿಸಲು ಎಂದು ಗೊತ್ತಾಗಿದೆ. ಆ ಛತ್ತೀಸ್ಗಢದ ಏನೇನು ನಡೀತು, ಛತ್ತೀಸ್ಗಢದಲ್ಲಿ ಏನೇನು ನಡೀತು ಅಂತೇಳಿ ಸಿಎಂ ಅಧ್ಯಕ್ಷತೆಯ ಸಭೆಯಲ್ಲಿ ನಿರ್ಧಾರ ಮಾಡಿದ್ದಾರೆ. ಕರಡು ಪ್ರಸ್ತಾವನೆ ಸಿದ್ಧಪಡಿಸಲು ಕಾನೂನು ಇಲಾಖೆಗೆ ಸೂಚನೆ ನೀಡಲಾಗಿದೆ. ವಿರುದ್ಧ ತೀರ್ಪು ಬಂದರೆ ಕಾನೂನು ಹೋರಾಟ ಸಾಧ್ಯತೆ. ಅದರ ವಿರುದ್ಧ ಏನಾದರೂ ತೀರ್ಪು ಬಂತು ಹೈಕೋರ್ಟಲ್ಲಿ ಅಂತಂದ್ರೆ ಕಾನೂನು ಹೋರಾಟದ ಮುಖಾಂತರ ನಾವು ಹೇಗೆ ಇದನ್ನು ಬಗೆಹರಿಸಬೇಕಂತೇಳಿ ಆ ಸಚಿವ ಸಂಪುಟದಲ್ಲಿ ನಿರ್ಧಾರ ಮಾಡಲಾಗಿದೆ. ಮತ್ತು ಬೆಳಗಾವಿ ಅಧಿವೇಶನದಲ್ಲಿ ಅದಕ್ಕೆ ಸಂಬಂಧಪಟ್ಟಂತಹ ಕೆಲವು ಚರ್ಚೆಗಳು ಕೂಡ ನಡೀತವೆ. ಬನ್ನಿ, ಛತ್ತೀಸ್ಗಢದಲ್ಲಿ ಏನು ನಡೀತು ಅನ್ನೋದ ನೋಡೋಣ. ಛತ್ತೀಸ್ಗಢ ಸರ್ಕಾರದ ಮೀಸಲಾತಿ ಮಿತಿ 58ಕ್ಕೆ ಏರಿದ್ದು, ಇದರ ಪ್ರಕಾರ ನೇಮಕಾತಿಗೆ ಸುಪ್ರೀಂ ಕೋರ್ಟ್ 2023ರ ಮೇನಲ್ಲಿ ಮಧ್ಯಂತರ ಆದೇಶ ನೀಡಿದೆ. 22 ರಾಜ್ಯಗಳಲ್ಲಿ ಮೀಸಲಾತಿ ಶೇಕಡ 50ರ ಮಿತಿ ದಾಟಿ ವರ್ಷಗಳೇ ಕಳೆದಿದೆ ಅಂತೇಳಿ ಮಾರ್ಯಪ್ಪ ಅವರು, ರಾಜ್ಯ ಸಂಚಾಲಕ, ಸಾಮಾಜಿಕ ನ್ಯಾಯಕ್ಕಾಗಿ ಒಳ ಮೀಸಲಾತಿ ಹೋರಾಟ ಸಮಿತಿಯ ಅಧ್ಯಕ್ಷರು ಹೇಳಿದ್ದಾರೆ. ಏನಂತ? ಶೇಕಡ 22 ರಾಜ್ಯಗಳಲ್ಲಿ ಶೇಕಡ 50ರಷ್ಟು, 22 ರಾಜ್ಯಗಳಲ್ಲಿ ಶೇಕಡ 50ರ ಮಿತಿ ದಾಟಿ ವರ್ಷಗಳೇ ಕಳೆದು ಹೋಗಿದೆ, ನಮ್ಮ ರಾಜ್ಯದಲ್ಲಿ ಯಾಕೆ ಆಗುವುದಿಲ್ಲ ಅಂತೇಳಿ ಅವರ ಪ್ರಶ್ನೆ. ಎಲ್ಲಿ ಏನಾದರೂ ಆಗಲಿ, ಇದನ್ನು ಬೇಗ ಬಗೆಹರಿಸಿ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದುತ್ತಿರುವಂತಹ ಉದ್ಯೋಗಾಕಾಂಕ್ಷಿಗಳಿಗೆ ನ್ಯಾಯ ದೊರಕಿಸಿಕೊಡ್ಬೇಕಂತೇಳಿ ಕೇಳ್ಕೊಳ್ತೀವಿ. ಬನ್ನಿ, ಕಾನೂನು ತಜ್ಞರ ಅಭಿಪ್ರಾಯ ಏನು ಅಂತೇಳಿ ನೋಡ್ಕೊಂಬರೋಣ. ಇದು ಮೇನು. ಇಂದಿರಾ ಸಹನಿ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಮೀಸಲಾತಿ ಶೇಕಡ 50ಕ್ಕೆ ಮಿತಿಗೊಳಿಸಿದೆ ಎಂದು ರಾಜ್ಯ ಸರ್ಕಾರ ಆಘಾತಕ್ಕೆ ಒಳಗಾಗುವುದು ಅನಗತ್ಯ. ಆ ಇಂದಿರಾ ಸಹಾನಿ ಪ್ರಕರಣ, ಆ ಪ್ರಕರಣದಲ್ಲಿ ಶೇಕಡ 50ರಷ್ಟು ಮೀರಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇತ್ತು. ಅದನ್ನ ನಮ್ಮ ರಾಜ್ಯ ಸರ್ಕಾರ ನೋಡಿ ಆಘಾತಕ್ಕೆ ಒಳಗಾಗೋದು ಅನಗತ್ಯ. ಹಾಗಾಗಿ ಇದೇ ಪ್ರಕರಣದಲ್ಲಿ ಅಸಾಧಾರಣ ಮತ್ತು ವಿಶೇಷ ಸಂದರ್ಭ ಹೊರತುಪಡಿಸಿ 1992 ಅಂತಿಮ ತೀರ್ಪಿನ ಪ್ಯಾರ 862ರಲ್ಲಿ ಎಂದು ಉಲ್ಲೇಖಿಸಿದೆ. ಅಸಾಧಾರಣ ಹಾಗೂ ವಿಶೇಷ ಸಂದರ್ಭ ಯಾವುವು ಎಂಬುದನ್ನು ಸುಪ್ರೀಂ ಕೋರ್ಟ್ ನಿರ್ದಿಷ್ಟವಾಗಿ ವ್ಯಾಖ್ಯಾನಿಸದಿದ್ದರೂ ಸೂಚ್ಯವಾಗಿ ಪರಿಸ್ಥಿತಿ ತಿಳಿಸಿದೆ. ಯಾವ್ದ್ಯಾವುದು ವಿಶೇಷ ಸಂದರ್ಭ, ಯಾವ್ಯಾವುದು? ಈಗ ತೀರ್ಪು ಕೊಡ್ತು, ಆರ್ಥಿಕವಾಗಿ ಹಿಂದುಳಿದವರಿಗೆ ಶೇಕಡ 10ರಷ್ಟು ಮೀಸಲಾತಿ ಕೊಡಬಹುದು ಅಂತೇಳಿ ಅದ್ರ ಪ್ರಕಾರ ಇವರು ನಡೀತಾರೆ. ಆ ಇಂದಿರಾ ಸಹಾನಿ ಕೇಸ್ನಲ್ಲಿ ಏನಿತ್ತು? ಶೇಕಡ 50ರಷ್ಟು ಮೀಸಲಾತಿ ಮೀರಂಗಿಲ್ಲ ಅಂತೇಳಿ ತೀರ್ಪಾಗಿತ್ತು. ಕೋರ್ಟ್ನ ಈ ಉಲ್ಲೇಖದ ಭಾಗವಾಗಿ ನ್ಯಾಯಾಧೀಶ ಎಚ್.ಎನ್. ನಾಗಮೋಹನ್ ದಾಸ್ ಹೆಚ್ಚಿನ ಅಧ್ಯಯನ ಕಾನೂನು ತಂಡದಿಂದ ಪರಿಶೋಧಿಸಿ ವರದಿಗೆ ಕಾನೂನು ನೆಲೆಯಾಗಿಸಿದೆ ಅಥವಾ ನೆಲೆ ಒದಗಿಸಿದೆ. ನೋಡಿ, ಅವರು ನ್ಯಾಯಾಧೀಶ ಎಚ್.ಎನ್. ನಾಗಮೋಹನ್ ದಾಸ್ ಏನು ಒಳ ಮೀಸಲಾತಿ ಅಧ್ಯಕ್ಷರಾಗಿರ್ತಾರೋ ಅವರು ಇದ್ರ ಬಗ್ಗೆ ಸೂಕ್ತವಾಗಿ ತನಿಖೆ ಮಾಡಿ ಮುಂದುವರೆದಿದ್ದಾರೆ. ಮುಂದಿನ ಹಂತವಾಗಿ ಏನು ನಡೀತದೆ ಅಂತೇಳಿ ಬೆಳಗಾವಿಯ ಅಧಿವೇಶನದಲ್ಲಿ ನಮಗೆ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ. ಬನ್ನಿ, ಐದನೇ ಮಾಹಿತಿ ಏನಿದೆ? ಜನಸಂಖ್ಯೆ ಅಷ್ಟೇ ಅಲ್ಲ, ಶಿಕ್ಷಣ, ಉದ್ಯೋಗ, ರಾಜಕೀಯ ಪ್ರಾತಿನಿಧ್ಯ, ಆರ್ಥಿಕತೆಯಲ್ಲಿ ಹಿಂದುಳಿದಿರುವಿಕೆ ದತ್ತಾಂಶ ಆಧಾರದಲ್ಲಿ SC ST ಮೀಸಲು ಹೆಚ್ಚಳಕ್ಕೆ ಶಿಫಾರಸು ಕೂಡ ಮಾಡಿದೆ.
ಬರೀ ಜನಸಂಖ್ಯೆ ಆಧಾರದ ಮೇಲೆಲ್ಲ, ಶಿಕ್ಷಣ, ಉದ್ಯೋಗ, ರಾಜಕೀಯ ಮತ್ತು ಆರ್ಥಿಕತೆಯಲ್ಲಿ ಏನು ಹಿಂದುಳಿದ SC STದವರು ಅದ್ರ ಆಧಾರದ ಮೇಲೆ ಹೆಚ್ಚಳಕ್ಕೆ ಶಿಫಾರಸು ಮಾಡಲಾಗಿದೆ. ನ್ಯಾಯಾಧೀಶರಾದಂತಹ HN Nagamohan Das ವರದಿ ಇಂದಿನ BJP ಸರ್ಕಾರದ ಕಾಯ್ದೆಯನ್ನು ಯಾವುದೇ ಕೋರ್ಟ್ಗಳಲ್ಲಿ ಈವರೆಗೂ ಪ್ರಶ್ನಿಸಿಲ್ಲ. ಏನು ಹಿಂದೆ ಹೈಕೋರ್ಟ್ ಹಿಂದೆ ಇದು 56% ಮೀಸಲಾತಿ ಹೆಚ್ಚಳ ಕಾರಣ BJP ಸರ್ಕಾರ ಮಾಡಿತ್ತು, 2022ರ ಸರಿಸುಮಾರಿನಲ್ಲಿ ಮಾಡಿತ್ತು. ಈವರೆಗೂ ಯಾವ ಕೋರ್ಟ್ ಕೂಡ ಪ್ರಶ್ನೆ ಮಾಡಿಲ್ಲ. ರಾಜ್ಯ ಸರ್ಕಾರದ ಈ ಕಾಯ್ದೆಯನ್ನು ಪ್ರಶ್ನಿಸಲು KATಗೆ ಅಧಿಕಾರವಿಲ್ಲ. ಹೈಕೋರ್ಟ್ನಲ್ಲಿ ರಾಜ್ಯ ವ್ಯಾಜ್ಯ ವಿಚಾರಣೆಗೆ ಬಂದಾಗ ಸಮಗ್ರ ಅಧ್ಯಯನ ಸಮರ್ಪಕ ಉಲ್ಲೇಖಗಳೊಂದಿಗೆ ಸರ್ಕಾರ ಸಮರ್ಥನೆ ಮಾಡಿಕೊಳ್ಬೇಕಷ್ಟೇ, ಕೊನೆಯ ದಾರಿ ಇದೆ ಅಂತೇಳಿ ವಿಜಯವಾಣಿ ದಿನಪತ್ರಿಕೆಯಲ್ಲಿ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಬನ್ನಿ, ಒಳ ಮೀಸಲು ಹೆಚ್ಚಳ ನಿಚ್ಚಳ ಅಂತೇಳಿ ಒಂದು ಟಾಪಿಕ್ ಬಂದಿದೆ. ಇದು ಮೊದಲನೇ ಪಟದಿಂದ ಮುಂದುವರೆದಿದೆ. ಹಿಂದೆ ಸರಿದರೆ ಸಂಕಷ್ಟ. ನೋಡಿ, ಹಿಂದೆ ಸರಿದರೆ ಸಂಕಷ್ಟ, ಕರೆಕ್ಟು, ನಿಜ. ಪರಿಶಿಷ್ಟ ಜಾತಿಗಳು 101ಕ್ಕೇರಿದ್ದರೆ ಜನಸಂಖ್ಯೆ 1.60 ಕೋಟಿಯಷ್ಟಿದೆ. ಅದೇ ರೀತಿ ಪರಿಶಿಷ್ಟ ಪಂಗಡಗಳು 53ಕ್ಕೆ ತಲುಪಿದ್ದು ಜನಸಂಖ್ಯೆ 60 ಲಕ್ಷ ಇದೆ. ನ್ಯಾಯಾಧೀಶ HN Nagamohan Das ನೇತೃತ್ವದ ಆಯೋಗ ಎಲ್ಲ ಆಯಾಮಗಳಲ್ಲಿ ಅಧ್ಯಯನ ಮಾಡಿದೆ, ಎಲ್ಲ ಆಯಾಮಗಳಲ್ಲಿ ಅಧ್ಯಯನ ಮಾಡಿದೆ. ಹಾಗಾಗಿ ನಿಖರ ದತ್ತಾಂಶ ಸಂಗ್ರಹಿಸಿ ಶಿಫಾರಸು ಸಹಿತ ಸರ್ಕಾರಕ್ಕೆ ವರದಿ ಸಲ್ಲಿಸಿದೆ. ಆಲ್ರೆಡಿ ವರದಿ ಸಲ್ಲಿಸಿ ಒಂದು ವರ್ಷ ಹತ್ತಿರ ಒಂದು ವರ್ಷ ಆಯಿತು. ಆದರೆ ಅದ್ರ ಬಗ್ಗೆ ಇನ್ನು ಯಾವುದೇ ಅಂತಿಮ ತೀರ್ಪು ಬಂದಿಲ್ಲ, ಯಾವುದೇ ಹೊಸ ನೇಮಕಾತಿಗಳು ನಡೆದಿಲ್ಲ. ಏನು ನೇಮಕಾತಿಗೆ ಅಧಿಸೂಚನೆ ಹೊರಡಿಸಿದ್ರು ಅದನ್ನು ರದ್ದು ಮಾಡಲಾಗಿದೆ. ರೀಸೆಂಟಾಗಿ 2 ಅಧಿಸೂಚನೆ ಕೂಡ ರದ್ದಾಗಿದೆ. ಆಯೋಗದ ಶಿಫಾರಸು ಪ್ರಕಾರ ಶಿಕ್ಷಣ ಹಾಗೂ ಉದ್ಯೋಗದಲ್ಲಿ SC ಮೀಸಲಾತು 15ರಿಂದ 17, ST ಮೀಸಲು ಪ್ರಮಾಣ 3ರಿಂದ 7ಕ್ಕೇರಿಸಲಾಗಿದೆ. ಇಂದಿನ ಸರ್ಕಾರ SC ST ಮೀಸಲು ಹೆಚ್ಚಳ ಮಸೂದೆಯನ್ನು ವಿಧಾನಮಂಡಲ ಅಧಿವೇಶನದಲ್ಲಿ ಅಂಗೀಕರಿಸಿ ಕಾಯ್ದೆ ಜಾರಿಗೊಳಿಸಿದೆ. ಇದರಿಂದಾಗಿ ಸುಪ್ರೀಂ ಕೋರ್ಟ್ ವಿಧಿಸಿದ್ದ 50ರ ಮೀಸಲಾತಿ ಮಿತಿ ದಾಟಿ 56ಕ್ಕೆ ಏರಿಕೆಯಾಗಿದೆ. ಜನಸಂಖ್ಯೆ ಅಷ್ಟೇ ಅಲ್ಲ, ಹಿಂದುಳಿದಿರುವುದು ಮೀಸಲಾತಿ ಹೆಚ್ಚಳಕ್ಕೆ ಪ್ರಬಲ ಕಾರಣ. ಹಿಂದುಳಿದಿದ್ದರಿಂದ ಮೀಸಲಾತಿ ಹೆಚ್ಚಳಕ್ಕೆ ಕೂಡ ಕಾರಣ ಆಗಿದೆ. ವಾಸ್ತವ ತಿಳಿದು ಮೀಸಲಾತಿ ಹೆಚ್ಚಳದಿಂದ ಹಿಂದೆ ಸರಿದರೆ ಬಹುರೂಪದ ಸಂಕಷ್ಟ ಸೃಷ್ಟಿಯಾಗಲಿದೆ. SC ST ಸಮುದಾಯ ತಿರುಗಿ ಬೀಳುವ ಆತಂಕದ ಜೊತೆಗೆ ಕಾನೂನು ಹೋರಾಟದ ಮಾರ್ಗವೇ ಲೇಸು ಎಂದು ಅಭಿಪ್ರಾಯ ವ್ಯಕ್ತಪಡಿಸಲಾಗಿದೆ. ನೋಡು, ಇದು ಪ್ರಾಬ್ಲಮ್ ಎದುರಾಗಿದೆ ಅಂತೇಳಿ ಇದರಿಂದ ಹಿಂದುಳಿದ್ರೆ ಸರ್ಕಾರದ ವಿರುದ್ಧ SC ST ಜನಾಂಗದವರು ಪ್ರತಿಭಟನೆಯನ್ನು ಮಾಡ್ತಾರೆ. ಹಾಗಾಗಿ ಹಿಂದೆ ಸರಿಯಂಗಿಲ್ಲ. ಏನೇ ಕಾನೂನು ರೀತಿ ಹೋರಾಟ ಇದೆ ಅದನ್ನು ಮಾಡಿಕೊಂಡು ಕಾನೂನು ಪ್ರಕಾರವಾಗಿ ಇದನ್ನು ಜಾರಿಗೊಳಿಸಬೇಕನ್ನೋದು ಕಾನೂನು ತಜ್ಞರ ಅಭಿಪ್ರಾಯ ಆಗಿದೆ. 17%ರಲ್ಲಿ ಯಾರಿಗೆ ಎಷ್ಟು, 17% ಯಾರಿಗೆ ಎಷ್ಟೆಷ್ಟು ಅಂತ ಹೇಳಿದೆ. ಬಲ ಸಮುದಾಯಗಳಿಗೆ ಮತ್ತು ಎಡ ಸಮುದಾಯಗಳಿಗೆ 6%, ಬೋವಿ, ಲಂಬಾಣಿ, ಕೊರಮ, ಕೊರಚ, ಅಲಮಾರಿ ಸಮುದಾಯಗಳು ಸೇರಿ ಗ್ರೂಪ್ ಸಿಗೆ 5ರಷ್ಟು. ನೋಡಿ, 6 6 5ರಂತೆ ಹಂಚಿಕೆ ಮಾಡಲಾಗಿತ್ತು, ನಿಮಗೆ ಗೊತ್ತಿರ್ಬೋದು ಅದು. ಕಾಯ್ದೆ ಪ್ರಕಾರ ಮೀಸಲು. ನ್ಯಾಯಾಧೀಶ HN Nagamohan Das ಆಯೋಗದ ಶಿಫಾರಸು ವರದಿ ಮಾರ್ಪಡಿಸಲು ಮೀಸಲು ಹಂಚಿಕೆಗೆ ಸಚಿವ ಸಂಪುಟ ಕೈಗೊಂಡ ಈ ನಿರ್ಧಾರವನ್ನು ಇಲಾಖೆ ಆದೇಶದಡಿ ಏನು SC ಮೀಸಲು ವರ್ಗೀಕರಣವನ್ನು ಬ್ಯಾಕ್ಲಾಗ್ ಮುಂಬಡ್ತಿಗೂ ಅನ್ವಯಿಸುವ ವಿಚಾರವಾಗಿ ಬಂದಾಗ ಸಚಿವರೊಬ್ಬರು ಅಪಸ್ವರ ಎತ್ತಿದ್ದಾರೆ. ಮತ್ತೊಬ್ಬ ಸಚಿವರು ಸಂವಿಧಾನದ ಪರಿಚ್ಛೇದ 14ರ ಸಮಾನ ಪ್ರಸ್ತಾಪವನ್ನು ಮಾಡಿದ್ದಾರೆ. ನಿಮಗೆ ಅದೆಲ್ಲ ಗೊತ್ತಾಗಲ್ಲ ಬಿಡಿ ಎಂದು ಅಪಸ್ವರ ಎತ್ತಿದವರು ಜೋರು ಧ್ವನಿ ಮಾಡಿ ಬಾಯಿ ಮುಚ್ಚಿಸಿದರು ಎನ್ನಲಾಗಿದೆ. ಮಧ್ಯೆ ಪ್ರವೇಶಿಸಿದ ಸಿದ್ದರಾಮಯ್ಯ ಮಸೂದೆಯಲ್ಲಿ ಬ್ಯಾಕ್ಲಾಗ್ ಹಾಗೂ ಮುಂಬಡ್ತಿ ಅಂಶಗಳ ಸೇರ್ಪಡೆಗೆ ಸೂಚನೆ ನೀಡಿದಾರಂತೇಳಿ ಮೂಲಗಳಿಂದ ತಿಳಿದು ಬಂದಿದೆ. ಇದೇ ವೇಳೆ 2017ರ ಜ್ಯೇಷ್ಠತಾ ಸಂರಕ್ಷಣಾ ಕಾಯ್ದೆಯಡಿ ಮುಂಬಡ್ತಿ ಒಳ ಮೀಸಲಾತಿ ವಿಚಾರ ಪ್ರಸ್ತಾಪಿಸಿದ್ದು, ಇದು BK ಪವಿತ್ರ ಪ್ರಕರಣಕ್ಕೆ ಸಂಬಂಧಿಸಿದ ಕಾಯ್ದೆಯಾಗಿದೆ. ನೋಡಿ, BK ಪವಿತ್ರ ಪ್ರಕರಣಕ್ಕೆ ಸಂಬಂಧಿಸಿದಂಥ ಕಾಯ್ದೆಯಾಗಿದೆ. ಒಳ ಮೀಸಲಾತಿ ಕಾಯ್ದೆಯಡಿ ಮುಂಬಡ್ತಿ ಸೂಕ್ತವೆಂಬ ಅಭಿಪ್ರಾಯ ವ್ಯಕ್ತವಾಯಿತು ಎಂದು ಗೊತ್ತಾಗಿದೆ. ಒಳ ಮೀಸಲಾತಿ ವಿಚಾರವಾಗಿ ಮೈಸೂರು ಜಿಲ್ಲೆಯಲ್ಲಿ ಶನಿವಾರ ಹೋರಾಟದ ಪ್ರಯತ್ನಗಳಾದವಲ್ಲ ಏಕೆ ಎಂದು CM ಕೇಳಿದಾಗ BJPಯವರು ದುಡ್ಡು ಕೊಟ್ಟು ಮಾಡಿಸಿದ್ರು ಅಂತೇಳಿ ಅವರು ರಾಜಕೀಯವಾಗಿ ಏನೋ ಮಾತಾಡಿದ್ದಾರೆ, ಅದು ನಮಗೆ ಸಂಬಂಧ ಇಲ್ಲ. ಈ ಒಳ ಮೀಸಲಾತಿ ಸಂವಿಧಾನಬದ್ಧವಾಗಿ ಕಾಯ್ದೆ ಪ್ರಕಾರ ಮೀಸಲಾತಿ ನೀಡಲಾಗಿದೆ. ವರ್ಗೀಕರಣವು ಕಾಯ್ದೆ ಪ್ರಕಾರವೇ ಆಗಬೇಕೆಂಬ ಕಾರಣಕ್ಕೆ ಮಸೂದೆಗೆ ಬೆಳಗಾವಿ ಅಧಿವೇಶನದಲ್ಲಿ ಒಪ್ಪಿಗೆ ಪಡೆಯಲು ಸಭೆ ಸಮ್ಮತಿಸಿತು ಎಂದು ಮೂಲಗಳು ತಿಳಿಸಿವೆ. ಏನು ನೋಡೋಣ, ಬೆಳಗಾವಿ ಅಧಿವೇಶನ ಇನ್ನೇನು ಶುರುವಾಯಿತು. ಮೊದಲಿಗೆ ಒಳ ಮೀಸಲಾತಿ ಮತ್ತು SC 56ರಷ್ಟು ಮೀಸಲಾತಿ ಹೆಚ್ಚಳದ ಪ್ರಮಾಣದ ಬಗ್ಗೆ ಕರಡು ಮಸೂದೆಯನ್ನು ಮಂಡಿಸಲು ಸರ್ಕಾರ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದೆ. ದಯವಿಟ್ಟು ಎಲ್ಲ ಆದಷ್ಟು ಬೇಗ ಬಗೆಹರಿಸಿ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಬೇಕಂತ ಕೇಳ್ತೀವಿ. ಎಲ್ಲರಿಗೂ ಧನ್ಯವಾದಗಳು. ಇದೇ ರೀತಿ ಅಪ್ಡೇಟ್ ನಿಮಗೆ ಬೇಕಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.